ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಈ ಒಂದು ಕಡಲೆ ಹಿಟ್ಟು ಒಂದು ಒಳ್ಳೆ ಒಂದು ಗ್ರೇವಿ ಮಾಡೋಣ ರೀ, ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಆಗುತ್ತೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ತುಂಬ ಈಸಿ ಅಂತ ರೆಸಿಪಿ ರೀ. ಊಟಕ್ಕೆ ಒಳ್ಳೆಯ ಒಂದು ಏನಿಲ್ಲ ಅಂತಂದಾಗ ಈ ಥರ ಒಂದು ಕಪ್, ಒಂದು ಅರ್ಧ ಕಪ್ ಕಡಲೆ ಹಿಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಇವಾಗ ಈ ಕಡಲೆ ಹಿಟ್ಟಿಗೆ ನೋಡಿರಿ ನಾವು ಸ್ವಲ್ಪನೇ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನೋಡಿರಿ ಈಗ ಸ್ವಲ್ಪನೇ ನಾವು ಸ್ವಲ್ಪನೇ ಓಂ ಕಾಳು ಸ್ವಲ್ಪನೇ ಹಾಕ್ಕೋಬೇಕ್ರಿ, ಒಂದು ಅರ್ಧ ಕಾಲು ಚಮಚದಕ್ಕಿಂತಲೂ ಸ್ವಲ್ಪ ಕಡಿಮೆ. ಇವಾಗ ಇದಕ್ಕೇನೆ ನೋಡಿರಿ ಒಂದು ಸ್ವಲ್ಪನೇ ನಾವು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಳೋಣ ರೀ. ಚೂರೇ ಚೂರು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪನೇ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚೂರೇ ಒಂದು ಕಾಲು ಚಮಚದಷ್ಟು ಇದು ಧನಿಯಾ ಪುಡಿಯನ್ನು ಹಾಕ್ಕೊಳ್ಳೋಣ ರೀ. ಇವೆಲ್ಲ ಹಾಕೊಂಡ್ಮ್ಯಾಗೆ ಇದಕ್ಕೆ ನೋಡಿರಿ ಸ್ವಲ್ಪನೇ 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕ್ರಿ. ನಾವೀಗ ಹಾಕಿರುವಂತಹ ಮಸಾಲ ಒಟ್ಟಿಗೆ ಇದನ್ನು ಈ ಥರನೇ ಚೆನ್ನಾಗಿ ನಾವು ಕಲಿಸ್ಬೇಕು. ಇವಾಗ ನಾವು ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನೋಡಿರಿ ಇದಕ್ಕೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಗಟ್ಟಿಗೆ ಕಲಿಸ್ಕೋಬೇಕ್ರಿ. ಇದು ಚೆನ್ನಾಗಿ ಇದ್ರ ಜೊತೆಗೇ ಇವಾಗ ನೋಡ್ಬೋದು ರೀ ನಮ್ಮದು ಇದನ್ನು ನಾವು ಚೆನ್ನಾಗಿ ಈ ಥರನೇ ಗಟ್ಟಿಗೆ ಆಗಿನೇ ಕಲಿಸ್ಕೊಂಡಿದ್ದೇವೆ ರೀ. ಇದು ಈ ಥರನೇ ಗಟ್ಟಿ ಇರಬೇಕು. ಇದಕ್ಕೇನು ಸೋಡಾ ಅದು ಏನು ಹಾಕೋದಿಲ್ಲ ರೀ. ನಿಮಗೆ ಯಾವ ಥರ ಉಂಡೆಗಳು ಬೇಕೋ ಆ ಥರ ಉಂಡೆಗಳು ಈ ಥರನೇ ಮಾಡ್ಕೋಬೋದು ರೀ. ಮತ್ತು ಇದ್ರೊಳಗೆ ಬೇಕಿದ್ದರೆ ನಿಮಗೆ ಸಣ್ಣ ಸೈಜ್ ಆದ್ರೂ ಮಾಡ್ಕೋಬೋದು. ಇದನ್ನು ಈ ಥರನೇ ಮಾಡ್ಕೊಂಡು ನಾವು ಸಪ್ರೇಟಾಗಿಯೇ ಇಲ್ಲಿ ಸೈಡಲ್ಲೇ ತೆಗೆದಿಟ್ಕೋಬೇಕ್ರಿ. ಇದನ್ನು ಚೆನ್ನಾಗಿ ನೋಡಿಬಿಟ್ಟು ಇಷ್ಟಿಷ್ಟೇ ರೀ. ಇದು ಒಂಥರ ಒಳಗೊಳಗೆ ಈ ಥರ ರೌಂಡ್ ಮಾಡಿಬಿಟ್ರೂ ಸರಿಯಾಗುತ್ತೆ ರೀ. ತುಂಬ ಟೇಸ್ಟಾಗಿರುತ್ತೆ. ನಮಗೆ ಎಲ್ಲ ತಿಂದು ಬೇಜಾರಾದಾಗೆ, ತರಕಾರಿ ಸೊಪ್ಪು ಅದು ತಿಂದು ಬೇಜಾರಾದಾಗೆ ಈ ಒಂಥರ ಮಾಡ್ಕೋಬೇಕು ನೋಡಿರಿ. ಚಿಕನ್ನು ಮಟನ್ನು ಅದು ತಿನ್ನೋರಿದ್ದರೆ ಈ ಥರನೂ ಮಾಡ್ಕೋಬೋದು ರೀ. ಇದು ವೆಜ್ಜಲ್ಲಿ ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು ರೀ. ಇಷ್ಟು ಮಾಡ್ಕೋಬೋದು. ಇವಾಗ ನೋಡ್ಬೋದು ರೀ, ನಾನು ಈ ಥರ ಮಾಡ್ಕೊಂಡಿದ್ದೆ ರೀ. ಈ ಒಂದು ಬೌಲಲ್ಲಿ ಕಲಿಸ್ಕೊಂಡಿದ್ದೆ ನೋಡಿರಿ. ಇದನ್ನು ತೊಳೆದು ನೀರು ಇಟ್ಕೋಬೋದು ರೀ. ನಾವು ಗ್ರೇವಿ ಮಾಡೋ ಟೈಮಿಗೆ ಈ ನೀರನ್ನು ಹಾಕ್ಕೋಬೇಕಾಗತ್ತೆ ರೀ. ಇವಾಗ ನಾನು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ ಒಂದೂವರೆ ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕ್ರಿ. ಇವಾಗ ನಾನಿಲ್ಲಿ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ನಮ್ಮದು ಆಯಿಲು ಬಿಸಿ ಆಗಬೇಕು. ಇವಾಗ ನೋಡ್ಬೋದು ನಮ್ಮದು ಇದನ್ನು ನಾನು ಇವಾಗ ಪೇಸ್ಟ್ ಮಾಡ್ಕೊಂಡಿನಿ ರೀ ತರಿ ತರಿಯಾಗಿ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ನಾವು ಏನು ಇದು ಕಡಲೆ ಇದು ಮಾಡ್ಕೊಂಡಿದ್ದೆ ನೋಡಿರಿ, ಇದನ್ನು ಹಾಕ್ಕೊಂಡು ನಾವು ಸ್ವಲ್ಪನೇ ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕ್ರಿ. ನಾವು ಇದಕ್ಕೆ ಸೋಡಾ ಅದು ಏನೂ ಹಾಕಿಲ್ಲ, ಸೋಡಾ ಅದು ಹಾಕ್ಲಾರ್ದೇನೆ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮದು ಇದು ನೋಡಿರಿ, ಫ್ರೈ ಆದಾಗೆ ನಾವು ಒಂದು ಒಂದು ಈ ಥರನೇ ಇದನ್ನು ಹಾಫ್ ಫ್ರೈ ಮಾಡ್ಕೊಂಡ್ರೆ ಸಾಕು. ತುಂಬ ಗೋಲ್ಡನ್ ಬ್ರೌನ್ ಬೇಕಾಗಲ್ರಿ. ಎರಡು ಸೈಡು ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಂಡ್ರೆ ಸಾಕು. ಆ ಕಡೆ ಒಂದು ನಿಮಿಷ, ಈ ಕಡೆ ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡ್ಬೋದ್ರಿ, ನಾವು ಟೋಟಲು ಒಂದೆರಡು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿದೆವು. ಸ್ವಲ್ಪನೇ ಇದು ಬಬಲ್ಸ್ ಕಮ್ಮಿ ಆಗಿದೆ ನೋಡಿರಿ. ಈ ಥರ ಇದ್ದಾಗೆ ನಾವು ಇದನ್ನು ಒಂದು ತಟ್ಟೆನಲ್ಲಿ ತೆಗೆದಿಟ್ಕೋಬೇಕ್ರಿ. ಎಲ್ಲವನ್ನು ಈ ಥರನೇ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಇದರೊಳಗೆ ನೋಡಿರಿ, ನಾವು ಒಂದು 3 ಟೊಮೆಟೊವನ್ನು ಹಾಕೋತಾ ಇದ್ದೇನೆ. ಇದನ್ನು ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ್ರಿ ನೈಸಾಗಿ. ಇವಾಗ ನೋಡ್ಬೋದ್ರಿ, ನಾವು ಅಷ್ಟು ನಾವು ಮಾಡಿಟ್ಕೊಂಡಷ್ಟು ಎಲ್ಲವನ್ನು ನಾವು ತೆಗೆದಿಟ್ಕೊಂಡಿದ್ದೇವೆ. ಇವಾಗ ಇದೇ ತಪ್ಪಲೆಗೆ ನೋಡ್ರಿ, ನಾನಲ್ಲಿ ಒಂದೆರಡು ಏಲಕ್ಕಿ, ಒಂದು 4 ಲವಂಗನ ಹಾಕ್ತಾ ಇದ್ದೀನಿ ರೀ. ಸ್ವಲ್ಪನೇ ಚಕ್ಕೆ, ಸ್ವಲ್ಪನೇ ಒಂದು ಸ್ಟಾರ್ ಹೂವಿನ ಒಂದು ಪೀಸು, ಮತ್ತು ಸ್ವಲ್ಪನೇ ಏಲಕ್ಕಿ, 2 ಏಲಕ್ಕಿಯನ್ನು ತೊಗೊಂಡಿದ್ದೇನೆ ರೀ. ಇದಕ್ಕೆ ನೋಡಿರಿ, ಇವಾಗ ಒಗ್ಗರಣೆಗೆ ಇದು ಸ್ವಲ್ಪ ಇದು ಆಗ್ತದೆ. ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಸಣ್ಣಕ್ಕೆ. ಇದು ಈರುಳ್ಳಿ ಹಾಕಿದ್ಮೇಲೆ ನಾವು ಮಾಡ್ಕೊಂಡಿರುವಂಥ ಈರುಳ್ಳಿ ಪೇಸ್ಟು, ಇದು ನಮಗೆ ಗ್ರೇವಿ ಚೆನ್ನಾಗಿ ಬರುತ್ತಂತ ಹೇಳಿ ನಾನು ಈ ಥರ ಈರುಳ್ಳಿ ಪೇಸ್ಟನ್ನು ಮಾಡ್ಕೊಂಡಿದ್ದೇನೆ ರೀ. ಇಲ್ಲಿಲ್ಲಂದರೆ ಈರುಳ್ಳಿನ ನೀವು ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿ ಹಾಕೋಬೋದು. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಟೊಮೆಟೊವನ್ನು ಪೇಸ್ಟ್ ಮಾಡಿದ್ದೇನೆ. ಇವಾಗ ನಮ್ಮದು ಸ್ವಲ್ಪ ಫ್ರೈ ಆಗಿದೆ ರೀ. ಇದಕ್ಕೇ ಸ್ವಲ್ಪ ಕುಟ್ಟಿಟ್ಕೊಂಡಿದ್ದಂತಹ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ರೀ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಬಾಡಿಸ್ಕೊಳ್ಳೋಣ ರೀ. ಇದು ನಮ್ಮದು ಸ್ವಲ್ಪ ಹಸಿ ವಾಸನೆ ಹೋಗಿದೆ ರೀ. ಇದಕ್ಕೆ ನಾವೀಗ ಟೊಮೆಟೊ ಪ್ಯೂರಿ ಹಾಕೊಳ್ಳೋಣ. ಇದನ್ನು ಸಹ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ರಿ, ಇದನ್ನು ಸಹ ಇದ್ರೊಟ್ಟಿಗೆನೇ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ ರೀ. ಮೀಡಿಯಂ ಫ್ಲೇಮ್ನಲ್ಲೇ ಇಡ್ರಿ. ಟೊಮೆಟೊ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾಗಿದೆ ರೀ. ಇವಾಗ ಇಲ್ಲಿ ನೋಡ್ಬೋದು ರೀ, ಒಂದು ಅಚ್ಚ ಖಾರದ ಪುಡಿ 1 ಚಮಚ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಕಾಳು ಮೆಣಸಿನ ಪುಡಿ ರೀ, ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ, ಸ್ವಲ್ಪ ಜೀರಿಗೆ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೇ ಎಲ್ಲವನ್ನು ಹಾಕ್ಕೊಳ್ಳೋಣ ನಾವು. ಹಾಕಿ ಇದಕ್ಕೆ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ ರೀ. ಇದು ಒಂದೆರಡು ನಿಮಿಷ ಇದ್ರೊಟ್ಟಿಗೆ ನೀವು ಸ್ವಲ್ಪನೇ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇದೇನು ಮಸಾಲ ನೋಡಿರಿ, ಸ್ವಲ್ಪ ಉಪ್ಪು ಖಾರ ಹಿಡಿಬೇಕು ಮಸಾಲ. ಇವಾಗ ನೋಡ್ಬೋದು ರೀ, ನಮ್ಮದಿದು ನಾನು ಸ್ವಲ್ಪ ಡ್ರೈ ಆಗಿದೆ ನೋಡಿರಿ ನಮ್ಮದು ಮಸಾಲ ಎಲ್ಲ. ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿರಿ, ನಾವು ಸ್ವಲ್ಪನೇ ಟೊಮೆಟೊ ರುಬ್ಬಿರ್ತೀವಿ ನೋಡಿರಿ, ಅದು ಜಾರನ್ನು ತೊಳೆದ್ಬಿಟ್ಟು ಇದ್ರೊಳಗೆ ಹಾಕ್ಕೊಳ್ಳೋಣ ರೀ. ಇದನ್ನು ಚೆನ್ನಾಗಿ ಇದ್ರ ಜೊತೆಗೇ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನೆಲ್ಲ ನೋಡಿರಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಮಗೆ ಗ್ರೇವಿ ಬೇಕಂತಂದರೆ ಇದನ್ನು ಸ್ವಲ್ಪ ಬಾಡಿಸ್ಕೊಂಡು ಇಟ್ಕೊಬೋದು ರೀ. ಇನ್ನೊಂದು ಸ್ವಲ್ಪ ನಮಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಥರ ಬೇಕು ಗ್ರೇವಿ ಅಂತ ಅಂದರೆ, ಇದು ನಾವೇನು ಹಿಟ್ಟು ಕಲಸಿದ್ದೆ ನೋಡಿರಿ, ಅದು ಬೋಲ್ ಇತ್ತು ನೋಡಿರಿ, ಆ ಬೋಲನ್ನು ತೊಳೆದು ಈ ಥರ ಇಟ್ಕೊಂಡಿದ್ದೀನಿ. ಅಂದರೆ ನಮಗೆ ಗ್ರೇವಿ ತಿಕ್ಕಾಗಿಯೂ ಬರುತ್ತೆ ಮತ್ತು ಅನ್ನ ಚಪಾತಿಗೆ ರೊಟ್ಟಿಗೂ ಚೆನ್ನಾಗಿರುತ್ತೆ. ಇದನ್ನು ನಾನು ಇವಾಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲಿ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಇವಾಗ ನಮ್ಮದು 5 ನಿಮಿಷ ಆಗಿದೆ ರೀ. ನಾವು ನೋಡೋಣ, ನೋಡ್ಬೋದು ನಮ್ಮದು ಸ್ವಲ್ಪನೇ ಇದು ಆಯಿಲನ್ನು ಬಿಟ್ಕೊಂಡಿದೆ ರೀ. ಈಗ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಫ್ರೈ ಮಾಡಿದ್ದೆ ನೋಡಿರಿ, ಇದನ್ನು ನಾವು ಇವಾಗ ಹಾಕೊಳ್ಳೋಣ ರೀ. ಇದ್ರೊಟ್ಟಿಗೆ ಚೆನ್ನಾಗಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕ್ರಿ. ತುಂಬ ಚೆನ್ನಾಗಿರುತ್ತೆ ಗ್ರೇವಿ ಇದು, ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಬೇಗ ಆಗುವಂಥದ್ದು ರೀ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ 1-2 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ಇವಾಗ ನೋಡೋಣ್ರಿ, ನಮ್ಮದು 2 ನಿಮಿಷ ಆಗಿದೆ ನೋಡ್ಬೋದು ರೀ. ನಮ್ಮದು ಆಯಿಲೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಈ ಥರ ಇದು ಆದರೆ ಸಾಕು ನಮಗೆ. ಇವಾಗ ಇದು ರೆಡಿ ಆಗಿದೆ ರೀ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.